ದೇಶದಲ್ಲಿ ಹಣಕಾಸು ತಂತ್ರಜ್ಞಾನ ಫಿನ್ಟೆಕ್ನಲ್ಲಿ ಭಾರೀ ಕ್ರಾಂತಿಯಾಗಿದೆ ಎಂದು ಪ್ರಧಾನಿ narendra modi ಹೇಳಿದ್ದಾರೆ. ಮುಂಬೈನಲ್ಲಿಂದು ಜಾಗತಿಕ ಫಿನ್ಟೆಕ್ ಸಮಾವೇಶ ಉದ್ದೇಶಿಸಿ ಅವರು, ಭಾರತದಲ್ಲಿನ ಫಿನ್ಟೆಕ್ ವೈವಿಧ್ಯತೆಯನ್ನು ನೋಡಿ ಇಡೀ ವಿಶ್ವವೇ ನಿಬ್ಬೆರಗಾಗುತ್ತಿದೆ. ವಿಮಾನ ಇಳಿಯುವುದರಿಂದ ಹಿಡಿದು ರಸ್ತೆ ಬದಿಯ ಹೋಟೆಲ್ಗಳವರೆಗೆ ಫಿನ್ಟೆಕ್ ಕ್ರಾಂತಿಯನ್ನು ಕಾಣಬಹುದಾಗಿದೆ.
वो कंपनी
ಕಳೆದ 10 ವರ್ಷಗಳಲ್ಲಿ ಫಿನ್ಟೆಕ್ ವಲಯದಲ್ಲಿ 31 ಶತಕೋಟಿ ಡಾಲರ್ ಹೂಡಿಕೆಯಾಗಿದ್ದು, ಫಿನ್ಟೆಕ್ ನವೋದ್ಯಮಗಳ ಸಂಖ್ಯೆಯಲ್ಲಿ 5 ಪಟ್ಟು ಹೆಚ್ಚಳವಾಗಿದೆ ಎಂದರು.
फिनटेक के लिए बहुत जरूरी है। साइबर सॉल्यूशन, उसका बाल मृत्यु बहुत जल्दी हो जाती है।
ದೇಶದಲ್ಲಿ ಇಂದು ಗ್ರಾಮಗಳಿಗೂ ಸಹ ಬ್ಯಾಂಕಿಂಗ್ ಮತ್ತು ಇಂಟರ್ನೆಟ್ ಸೇವೆ ದೊರೆಯುತ್ತಿದೆ.
कोई भी साइबर सॉल्यूशन निकालिए, उसका बेईमान लोग तोड़ निकालने में देर नहीं करते, तो उस सॉल्यूशन का बाल मृत्यु हो जाता है, आपको नया सॉल्यूशन लेके आना।
ಇದರಲ್ಲಿ ಫಿನ್ಟೆಕ್ ಪಾತ್ರ ಪ್ರಮುಖವಾಗಿದೆ. 10 ವರ್ಷಗಳ ಹಿಂದೆ 6 ಕೋಟಿಯಷ್ಟಿದ್ದ ಬ್ರಾಡ್ಬ್ಯಾಂಡ್ ಬಳಕೆದಾರರ ಸಂಖ್ಯೆ ಇದೀಗ 94 ಕೋಟಿಗೇರಿದೆ. ಪ್ರತಿಯೊಬ್ಬರಿಗೂ ಡಿಜಿಟಲ್ ಗುರುತಿನ ಚೀಟಿ ದೊರೆತಿದೆ.
साथियों, आज सस्टेनेबल इकोनॉमिक ग्रोथ
ಜನ್ಧನ್, ಆಧಾರ್ ಅಲ್ಲದೆ ಡಿಜಿಟಲ್ ಪಾವತಿಗಳಲ್ಲೂ ಕ್ರಾಂತಿಯಾಗಿ ಬದಲಾವಣೆಯಾಗುತ್ತಿದೆ ಎಂದರು.
भारत की प्राथमिकता,
ದೇಶದಲ್ಲಿ ಡಿಜಿಟಲ್ ತಂತ್ರಜ್ಞಾನದಿಂದ ಪಾರದರ್ಶಕತೆ ತರಲಾಗಿದೆ.
स्ट्रॉन्ग,
ನೂರಾರು ಯೋಜನೆಗಳಿಗೆ ನೇರ ನಗದು ವರ್ಗಾವಣೆಯಿಂದ ವ್ಯವಸ್ಥೆ ತರಲಾಗಿದೆ.
ट्रांसपेरेंट और एफिशिएंट बना रहे हैं।
ಇದರಿಂದ ವ್ಯವಸ್ಥೆಯಲ್ಲಿ ಸೋರಿಕೆ ಇಲ್ಲದಂತಾಗಿದೆ. ಜನ್ಧನ್ ಬ್ಯಾಂಕ್ ಖಾತೆಗಳಿಂದ 10 ಕೋಟಿಗೂ ಅಧಿಕ ಗ್ರಾಮೀಣ ಮಹಿಳೆಯರಿಗೆ ಪ್ರಯೋಜನ ದೊರೆಯುತ್ತಿದೆ.
हम फाइनेंशियल मार्केट को एडवांस टेक्नोलॉजी और रेगुलेटरी फ्रेमवर्क से मजबूत कर रहे हैं।
ಈ ಯೋಜನೆ ಮಹಿಳೆಯರ ಸಬಲೀಕರಣಕ್ಕೆ ಭದ್ರ ಬುನಾದಿ ಒದಗಿಸಿದೆ ಎಂದರು.
हम ग्रीन फाइनेंस से सस्टेनेबल ग्रोथ को सपोर्ट कर रहे हैं। हम फाइनेंशियल इंक्लूजन के उस इंक्लूजन के सैचुरेशन पर बल दे रहे हैं। मुझे विश्वास है भारत का फिनटेक इकोसिस्टम भारत के लोगों को क्वालिटी लाइफस्टाइल देने के मिशन में बहुत बड़ी भूमिका निभाएगा। मुझे विश्वास है भारत का फिनटेक इकोसिस्टम पूरी दुनिया की ईज ऑफ लिविंग बढ़ाएगा।
बड़ी बातों का जिक्र किया है प्रधान।
ಇದಕ್ಕೂ ಮುನ್ನ ಹಣಕಾಸು ಸೇವೆಗಳಲ್ಲಿ ತಂತ್ರಜ್ಞಾನ ಕುರಿತ ವಸ್ತು ಪ್ರದರ್ಶನವನ್ನು ಪ್ರಧಾನಿ ವೀಕ್ಷಿಸಿದರು. ರಿಸರ್ವ್ ಬ್ಯಾಂಕ್ ಗವರ್ನರ್ ಶಕ್ತಿಕಾಂತ್ ದಾಸ್ ಮತ್ತು ಹಣಕಾಸು ಇಲಾಖೆಯ ಅಧಿಕಾರಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
बनाते हुए आप इकोलॉजी पे करते हैं और इसलिए उन्होंने कहा कि जो इंफ्रास्ट्रक्चर है वो दुनिया की।